ರಾಜ್ಯ ಸರ್ಕಾರ ಕಿತ್ತೂರು ಕರ್ನಾಟಕಕ್ಕೂ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಮಾಡಬೇಕೆಂದು ಆಗ್ರಹಿಸಿ ನವೆಂಬರ್ ಹನ್ನೊಂದರಂದು ಸುವರ್ಣ ವಿಧಾನಸೌಧದ ಬಳಿ ಒಂದು ದಿನದ ಸಾಂಕೇತಿಕ ಧರಣಿ ನಡೆಸಲಾಗುವುದು ಎಂದು ಉತ್ತರ ಕರ್ನಾಟಕ ವಿಕಾಸ ವೇದಿಕೆಯ ಅಧ್ಯಕ್ಷ ಅಶೋಕ್ ಪೂಜಾರಿ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ರಚನೆಯಾದ ಬಳಿಕ ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗಿಲ್ಲ. ಕಳೆದ ಹದಿನೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರಲಾಗ್ತಿದೆ. ಯಾವ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡುವಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದರು.
ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಅಧ್ಯಕ್ಷರು, ಹೋರಾಟಗಾರರು, ಆರ್ ಟಿ ಐ ಹಿರಿಯ ಕಾರ್ಯಕರ್ತರಾಗಿರುವಂಥ ಶ್ರೀ ಭೀಮಪ್ಪ ಗಡಾದರವರು ಒಂದು ಘೋಷಣೆ ಮಾಡಿದ್ದಾರೆ. ಬೆಳಗಾವಿಯ ಸುವರ್ಣಸೌಧಕ್ಕೆ ರಾಜ್ಯ ಮಟ್ಟದ ಸೆಕ್ರೆಟರಿಯೇಟ್ ಬರಬೇಕು. ಇವತ್ತೇನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷ ಅನುದಾನದ ಜೊತೆಗೆ ಪ್ರತ್ಯೇಕ ಸಚಿವಾಲಯದ ಘೋಷಣೆ ಮಾಡಿದರು. ಆ ಘೋಷಣೆ ಕಿತ್ತೂರು ಕರ್ನಾಟಕ ಭಾಗಕ್ಕೂ ಘೋಷಣೆ ಆಗಬೇಕು. ಅದ್ರ ಜೊತೆಗೆ ಬೆಳಗಾವಿನ ಎರಡನೇ ರಾಜಧಾನಿಯನ್ನಾಗಿ ಮಾಡೋ ಮುಖಾಂತರ ಗಡಿ ಸಮಸ್ಯೆ ಒಂದು ಶಾಶ್ವತ ಕೊನೆ ಹಾಡಬೇಕು. ಮತ್ತು ಉತ್ತರ ಕರ್ನಾಟಕ ಭಾಗದ ಜನರ ಬೇಡಿಕೆಗೆ ಪೂರಕವಾದಂಥ ಆಶೋತ್ತರಗಳಿಗೆ ಇವತ್ತು ಈಡೇರಿಕೆಯ ಒಂದು ಪರಿಪೂರ್ಣ ವಿಧಾಯತೆಯನ್ನು ಹೇಳಬೇಕಾಕೈತಿ. ಅಂಥ ಒಂದು ಸ್ಥಿತಿಯೊಳಗೆ ಉತ್ತರ ಕರ್ನಾಟಕ ಭಾಗದ ಸಮಗ್ರ ಬೇಡಿಕೆಗೆ ಪೂರಕವಾಗಿ ಸರ್ಕಾರ ಸ್ಪಂದನೆ ಮಾಡಬೇಕು ಅನ್ನುವಂಥದ್ದಿದೆ. ಪ್ರಮುಖವಾಗಿ ಎಲ್ಲ ಒಂದು ಬೆಳಗಾವಿಯ ಸುವರ್ಣಸೌಧವನ್ನು ಆಡಳಿತಾತ್ಮಕ ಶಕ್ತಿ ಕೇಂದ್ರ ಮಾಡಬೇಕು, ಎರಡನೇದು ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ ಆಗಬೇಕು. ಅವೆರಡೂ ಆಯ್ತು ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ಚಾಲನೆ ತನ್ನಷ್ಟಕ್ಕೆ ತಾನೇ ತೊರೆದು ಬಿಡ್ತೈತೆ. ಅದು ಇವತ್ತೇನು ಗಡಾದವರು ಆ ಒಂದು ಘೋಷಣೆ ಮಾಡಿದರು, ಅದಕ್ಕೆ ಪೂರಕವಾಗಿ ಇದೇ ಮಂಗಳವಾರ ದಿನಾಂಕ ಹನ್ನೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಏನು ಸುವರ್ಣಸೌಧ ಅಧಿವೇಶನದ ಮುಂದೆ ಅಧಿವೇಶನದ ಸುವರ್ಣಸೌಧ ಸೌಧದ ಮುಂದೆ ಮುಂಜಾನೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಏನೊಂದು ದೊಡ್ಡ ಪ್ರಮಾಣದ ಧರಣಿ ಸತ್ಯಾಗ್ರಹ ನಡೀತೈತಿ. ಆ ಧರಣಿ ಸತ್ಯಾಗ್ರಹದೊಳಗೆ ಉತ್ತರ ಕರ್ನಾಟಕ ಪರ ಚಿಂತನೆ ಉಳ್ಳಂಥ ಎಲ್ಲ ವಿಚಾರವಂತರು, ಹೋರಾಟಗಾರರು, ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅದ್ರ ಜೊತೆಗೆ ಕನ್ನಡ ಪರ ಸಂಘಟನೆಯವರು ಇರ್ಬೋದು, ರೈತ ಸಂಘಟನೆಯವರು ಇರ್ಬೋದು, ಅಥವಾ ಯಾವುದೇ ಸಾಮಾಜಿಕ ಸಂಘಟನೆ ಇರಲಿ, ಅವರೆಲ್ಲರೂ ಸಹಿತ ಅದರಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಈ ಹೋರಾಟಕ್ಕೆ ಒಂದು ಶಕ್ತಿ ತುಂಬಬೇಕು. ಇದು ಯಾರ ವೈಯಕ್ತಿಕ ಹೋರಾಟ ಅಲ್ಲ, ಇಡೀ ಉತ್ತರ ಕರ್ನಾಟಕ ಭಾಗದ ಜನಪರ ನಿಲುವಿನ ಜನರ ಆಶೋತ್ತರಕ್ಕೆ ಪೂರಕವಾದಂಥ ಹೋರಾಟ ಐತಿ, ಪಕ್ಷಾತೀತ ಹೋರಾಟ ಐತಿ ಅನ್ನುವಂಥ ಮಾತನ್ನು ಹೇಳಿ ತಾವೆಲ್ಲರೂ ಸಹಿತ ಅದರಲ್ಲಿ ಪಾಲ್ಗೊಳ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಬೇಡ್ಕೊತೀನಿ.
ಮಾಹಿತಿ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ್ ಮಾತನಾಡಿ, ಇತ್ತೀಚೆಗೆ ಸರ್ಕಾರದ ಸಚಿವ ಸಂಪುಟದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ರಾಜ್ಯ ಸರ್ಕಾರ ಪ್ರತ್ಯೇಕ ಸಚಿವಾಲಯ ನಿರ್ಮಾಣ ಮಾಡಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬೇಕು ಬೇಡಿಕೆ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಂದಿಸಿರುವುದು ಶ್ಲಾಘನೀಯ. ಆದರೆ ಕಿತ್ತೂರು ಕರ್ನಾಟಕದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಸೆಕ್ರೆಟರಿ ಮಟ್ಟದ ಕಚೇರಿಯನ್ನು ಸ್ಥಳಾಂತರ ಮಾಡಬೇಕೆಂದು ಒತ್ತಾಯಿಸಿದರು.
ಪೂರ್ಣ ಪ್ರಮಾಣ.
ಸಚಿವಾಲಯವನ್ನು ಮಂಜೂರಾತಿ ನೀಡಿ ಕೂಡಲೇ ಪ್ರಾರಂಭಿಸಬೇಕು ಮತ್ತು ಈ ರಾಜ್ಯ ಸರ್ಕಾರದ ಕಾರ್ಯದರ್ಶಿಗಳ ಮಟ್ಟದ ಕಚೇರಿಗಳನ್ನ ಸುವರ್ಣ ಬೆಳಗಾವಿಯ ಸುವರ್ಣಸೌಧಕ್ಕೆ ಸ್ಥಳಾಂತರಿಸಗೊಳಿಸಬೇಕಂತ ಹೇಳ್ತಾರೆ. ನಾವು ಈಗಾಗಲೇ ಹೋರಾಟದ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ದೀವಿ ಈ ಮೊದಲು. ಆದ್ದರಿಂದ ಈ ಕಿತ್ತೂರು ಉತ್ಸವದಲ್ಲಿ ಆ ಸಮಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಕೂಡ ಕೊಟ್ಟಿದ್ದೀವಿ. ಅದಕ್ಕೆ ಅವ್ರು ಏನೋ ಸ್ಪಂದಿಸ್ಬೋದು ಅಂತೇಳಿ ನಾವು ತಿಳ್ಕೊಂಡು ಅದನ್ನು ಹೋರಾಟವನ್ನು ಮುಂದೆ ಹಾಕಿದ್ದೀವಿ. ಆದರೆ ಈಗ ನಾವು ಹೋರಾಟ ಮಾಡೋದು ಅನಿವಾರ್ಯ ಆಗಿದೆ. ಆದ್ದರಿಂದ ಈ ಮೂರು ಬೇಡಿಕೆಗಳ ಸಲುವಾಗಿ ದಿನಾಂಕ ಹನ್ನೊಂದನೇ ತಾರೀಕು ಸುವರ್ಣ ವಿಧಾನಸೌಧ ಬೆಳಗಾವಿ ಇದರ ಮುಂದೆ Uttara Karnataka Vikas Vedike ಮತ್ತು ಉತ್ತರ ಕರ್ನಾಟಕ ಹೋರಾಟ ಸಮಿತಿ, ಅದಲ್ಲದೆ ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ವಿವಿಧ ಸಂಘಟನೆಗಳ ಮುಖ್ಯಸ್ಥರೊಂದಿಗೆ ಸೇರಿಕೊಂಡು ಅದರಲ್ಲಿ ಹಿರಿಯ ನ್ಯಾಯವಾದಿಗಳು ಮತ್ತು ಹೋರಾಟಗಾರರಂಥ ಧಾರವಾಡದ ಶ್ರೀ ಟಿ ಡಿ ಹಿರೇಮಠರವರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಸರ್ಕಾರದ ಗಮನವನ್ನು ಸೆಳೆಯುವ ಸಲುವಾಗಿ, ಯಾಕಂದರೆ ಬರುವ ಇದರಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಆ ಚಳಿಗಾಲ ಅಧಿವೇಶನಕ್ಕೆ ಮುಂಚೆ ಈ ಮೂರು ಪ್ರಮುಖ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸದೇ ಇದ್ದಲ್ಲಿ ನಾವು ಅನಿವಾರ್ಯವಾಗಿ ಈ ಚಳಿಗಾಲ ಅಧಿವೇಶನ ಸಮಯದಲ್ಲಿ ಪ್ರತಿ ವರ್ಷದಂತೆ ಅಲ್ಲ, ಪ್ರತಿ ವರ್ಷ ಸಾಂಕೇತಿಕ ಧರಣಿ ಮಾಡಿ ಒಂದು ಎಲ್ಲೋ ಕೌಂಟ್ರದ ಇದ್ರಾಗ ಕೂತ್ಕೇರಿ ಎದ್ದು ಹೋಗಿದ್ವು ಅಂತ ಪೆಂಡಾಲ್ದಾಗ. ಈ ಸತಿ ನಾವು ಬೃಹತ್ ಪ್ರಮಾಣದ ಹೋರಾಟವನ್ನು ಮಾಡುವ ಒಂದು ಚಿಂತನೆ ನಡೆಸಿ ನಡೆಸಿದ್ದೀವಿ ಅಂತೇಳಿ ತಮ್ಗೆ ಈ ಮೂಲಕ ಹೇಳಿ ಬಯಸ್ತಾ, ಆದ್ದರಿಂದ ಎಲ್ಲ ನನ್ನ ಅಭಿಮಾನಿಗಳಲ್ಲಿ ಈ ಹೋರಾಟಕ್ಕೆ ಬೆಂಬಲ ಸೂಚಿಸುವಂಥ ಎಲ್ಲ ಈ ಉತ್ತರ ಕರ್ನಾಟಕ ಭಾಗದ ಜನರಲ್ಲಿ ನಾನು ಏನು ವಿನಂತಿ ಮಾಡ್ತಪ್ಪ ಅಂದ್ರೆ, ಬರುವ ಹನ್ನೊಂದನೇ ತಾರೀಕಿನ ದಿವಸ ಮಂಗಳವಾರ ತಾವೆಲ್ಲರೂ ಸರಿಯಾಗಿ ಹನ್ನೊಂದು ಗಂಟೆಗೆ ಈ ಸುವರ್ಣ ವಿಧಾನಸೌಧ ಬೆಳಗಾವಿ ಇದರ ಹತ್ತಿರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದಕ್ಕೊಂದು ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಂತೇಳಿ ತಮ್ಮಲ್ಲೆಲ್ಲ ಈ ಮೂಲಕ ಕೇಳ್ಕೊಂಡು, ಆವತ್ತಿನ ದಿವಸ ಸಾಂಕೇತಿಕ ಧರಣಿ ಇದು ಮುಂಜಾನೆ ಮುಂಜಾನೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ. ಆದ್ದರಿಂದ ದಯವಿಟ್ಟು ತಾವು ಎಲ್ಲ ಹೋರಾಟಗಾರರು, ಬೆಂಬಲಿಗರು ಈ ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ನಿಮ್ಮ ಭೀಮಪ್ಪ ಗಡಾದ, ಅಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿ.
ವಿರೂಪಾಕ್ಷಯ್ಯ ನಿರಲ್ಗಿಮಠ್, ಎಂವಿ ಹಿರೇಮಠ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.